ಸೈನ್ ಆಗಿದ ತಕ್ಷಣ ಆ, ಒಂಚೂರು ಕಮ್ಯುನಿಕೇಶನ್ ಇರುತ್ತಲ್ಲ. ಕೆ ವಿ ಎನ್ ಸರ್ ಕೇಳಿದ್ರು, ಸರ್ ಯಾರು ಮಾಡೋಣ ಸರ್, ಯಾರ ಜೊತೆ ಮಾಡೋಣ ಸರ್ ಅಂತ. ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ, ಇಲ್ಲ ಪ್ರೇಮಣ್ಣನ ಹತ್ರ ಒಂದ್ಸರಿ ಮಾತಾಡ್ಬಿಡೋಣ, ಯಾಕೆಂದ್ರೆ ಮೊನ್ನೆ ಮೀಟ್ ಆಗಿದ್ದೆ ಅವ್ರ ಹತ್ರ ಅಂತ, ಒಳ್ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ, ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ. ಗಾಡ್ಸ್ ಗ್ರೇಸ್ ಎಲ್ಲ ಥಿಂಕಿಂಗ್ ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯ್ತು. ನನ್ಗೆ ಯಾವಾಗ್ಲೂ ಒಂದು ಭಯ ಇತ್ತು, ಯಾಕೆಂದ್ರೆ ಡೈರೆಕ್ಟರ್ ತುಂಬಾನೇ ಕಲ್ಟು, ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾನೇ ಚೆನ್ನಾಗಿ ತಿಳ್ಕೊಂಡಿರುವಂತ ನಿರ್ದೇಶಕರು, and also is a senior director. But ನಾನು ಸೆಟ್ಗೆ ಹೋದಾಗ he was a teacher actually. ಅವ್ರ ಕ್ಯಾರೆಕ್ಟರ್ ಹೇಗಿರ್ಬೇಕು ಅನ್ನೋದು ಅವರು ತುಂಬಾನೇ ಚೆನ್ನಾಗಿ ಗೊತ್ತು. He use to enact. ನನಗೆ ತುಂಬಾನೇ ಈಸಿ ಆಯ್ತು. ಪ್ರತಿಯೊಬ್ರು ಕಲಾವಿದ್ರಿಗೂ ಈ ತರ ಡೈರೆಕ್ಟರ್ ಸಿಗ್ಬೇಕು ಆಕ್ಚುಲಿ. ಏನಕ್ಕೆ ಅಂದ್ರೆ ಆಕ್ಟ್ ಮಾಡಿ ತೋರಿಸ್ತಾರೆ ಮಾರಾಯ, ಆಕ್ಟ್ ಮಾಡಿ ಹಿಂಗೇ ಬೇಕು ನನ್ಗೆ, ಹಿಂಗೇ ಬೇಕು ಮಗನ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜ್ ಅಂತ. ಅಂಡ್ ಆಲ್ಸೋ ಎಕ್ಸ್ಟ್ರಾ ಶಾಟ್ಸ್ ತೆಗೆಯಲ್ಲ, ಕಾಂಪೋಸಿಷನ್ಸ್ ಇರುತ್ತೆ, ನೀಟಾಗಿ ಶಾಟ್ ಡಿವಿಷನ್ಸ್ ಇರುತ್ತೆ, ಟೀಮ್ ವರ್ಕ್ ತುಂಬಾನೇ ಚೆನ್ನಾಗಿದೆ. I am very happy to work with Premanna. And also ಇವತ್ತು ಕೂತಿರೋ ಆ, ಉದ್ದೇಶ ಬಂದು because of audio, Anand audio. ನಾನು ಶ್ಯಾಮ್ ಸರ್ಗೂ ನನಗೂ ಹೆಂಗೆ ಸಂಬಂಧ ಅಂದ್ರೆ, ನಮ್ಗೆ ಅದ್ದೂರಿಯಲ್ಲಿ ಫಸ್ಟ್ ಆಡಿಯೋ ತಗೊಂಡಿದ್ದೆ ಆ, ಶ್ಯಾಮ್ ಸರ್. ಆಗ ಹೊಸಬ್ರದ್ದು ಯಾರು ತಗೊಂತಾ ಇರ್ಲಿಲ್ಲ, ಆಗ ಆನಂದ್ ಆಡಿಯೋ ಅವ್ರು ತಗೊಂಡ್ರು. ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು ಸಾವಿರ ಸಿಡಿ ಫ್ರೀ ಕೊಟ್ಟಿದ್ರು. ನಾನು ಯೂಶಲಿ ಏನ್ ಮಾಡ್ತಿದ್ದೆ ಅಂದ್ರೆ, ಈ ಸಾವಿರ ಸಿಡಿ, ಆಗ ಸಿಡಿ ಇತ್ತು, ಸಿಡಿ ತಗೊಂಡೋಗಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎಲ್ಲ ಹೋಗಿ ನಮ್ಮ ಫ್ರೆಂಡ್ಸ್ ನೆಲ್ಲ ಕರ್ಕೊಂಡೋಗಿ, ಮಚ್ಚ ಆ ಬಸ್ ಅವ್ರಿಗೂ ಕೊಟ್ಬಿಡು, ಈ ಬಸ್ ಅವ್ರಿಗೂ ಕೊಟ್ಬಿಡು, ಈ ಆಟೋದವ್ರಿಗೆ ಕೊಟ್ಬಿಡೋಣ ಅಂತ ಪ್ರತಿಯೊಂದು ಇದು ಇಮಿಡಿಯೇಟ್ ಆಗಿ ಒಂದ್ ಎರಡು ದಿವಸದಲ್ಲೇ ಸಾವಿರ ಸಿಡಿ ಆಗೋಯ್ತು. ತಿರ್ಗಾ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಒಂದ್ ಏಯ್ಟಿ ತೌಸಂಡ್ ಹೆಂಗ ಅಡ್ಜಸ್ಟ್ ಮಾಡಿ ತಿರ್ಗಾ ಹೋದ್ರೆ ಅವ್ರು ಒಂದ್ ಎರಡ್ ಮೂರ್ ಸರಿ ತೌಸಂಡ್ ತೌಸಂಡ್ ಸಿಡಿಸ್ ಕೊಟ್ಟಾದ್ಮೇಲೆ ತಿರ್ಗಿ ಕರೆದ್ರು, ಏನು ದುಡ್ಡು ಹಂಚುತ್ತಾ ಇದ್ದೀರಾ, ಏನ್ ತಲೆ ಕೆಡ್ಸ್ಕೊಬೇಡಿ, ತಗೊಳ್ಳಿ ತೌಸಂಡ್ ಸಿಡಿ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಆ ರೀತಿ ಸಪೋರ್ಟ್ ಮಾಡಿದಂತ ಆ, ಶ್ಯಾಮ್ ಸರ್ ಮತ್ತೆ ಆನಂದ್ ಅವರು, ಆನಂದ್ ಆಡಿಯೋ ಕಂಪನಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಫಸ್ಟ್ ಸಿನಿಮಾ ಅದ್ದೂರಿ ಸಿನಿಮಾ ಬಡ್ಜೆಟ್ ಬಂದು ನಾಲ್ಕು ಕೋಟಿ, ಇನ್ಕ್ಲೂಡಿಂಗ್ ಪ್ರಿಂಟ್ ಅಂಡ್ ಮೀಡಿಯಾ, ಅಂದ್ರೆ ಪಬ್ಲಿಸಿಟಿ ಎಲ್ಲ ಸೇರಿ. ಇವತ್ತು ಆಡಿಯೋನೇ ಅದ್ರ ನಾಲ್ಕರಷ್ಟು ಅಂದ್ರೆ ಹದಿನೇಳು ಮುಕ್ಕಾಲು ಕೋಟಿಗೆ ಹೋಗಿದೆ ಅಂದ್ರೆ very very happy. And also ಈ ಜರ್ನಿಗೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ಪ್ರೇಮಣ್ಣ ಅಂಡ್ ಆಲ್ಸೋ ವೆಂಕಟ್ ಸರ್ಗೆ thanks for the opportunity. And hospital ಅಲ್ಲಿ ಇದ್ರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಅರ್ಜುನ್ ಜನ್ಯ ಸರ್ಗೆ thank you. First time ನಾವಿಬ್ರು ಆಕ್ಚುಲಿ ವರ್ಕ್ ಮಾಡ್ತಾ ಇರೋದು. This K D movie is entirely Premanna movie. ಅವ್ರ ವಿಷನ್, ಅವರ ಡ್ರೀಮು ಮತ್ತೆ ಅವರ ಎಕ್ಸಿಕ್ಯೂಷನ್ ಅಂಡ್ ಆಲ್ಸೋ ನಮ್ಮ ಡಿ ಒ ಪಿ ನಮ್ಮ ಡಿ ಒ ಪಿ ವಿಲಿಯಮ್ಸ್ ಅವರು, ನಿಮಗೆ it will be a treat for sure, it will be a treat.
ವಾಲ್ಕೆ ವಾಲ್ಕೆನೋ Williams.
ಹಾ, ನಾವು ಹೊಸದಾಗಿ ವಾಲ್ಕೆನೋ ವಿಲಿಯಮ್ಸ್ ಅಂತ, ಯಾಕೆಂದ್ರೆ ಲೈಟ್ಸ್ಗೇನು ಬರಾನೇ ಇರ್ಲಿಲ್ಲ, ಅಷ್ಟು ಲೈಟ್ಸ್ ಇರುತ್ತೆ. ನಿಮ್ಗೆ ನಿಜವಾಗ್ಲೂ ನೈನ್ಟೀನ್ ಸೆವೆಂಟಿ ಸೆವೆಂಟಿ ಫೈವ್ ಅಲ್ಲಿ ಹೇಗಿರುತ್ತೋ ಹಾಗಿರುತ್ತೆ. ಇಡೀ ಎಂಟೈರ್ ಸಿಟಿನೇ ಕ್ರಿಯೇಟ್ ಮಾಡಿದ್ರೆ, ಒಂದು ಬೆಂಗಳೂರನ್ನೇ ಇನ್ನೊಂದು ಬೆಂಗಳೂರು ಮಾಡಿ ಇಟ್ಬಿಟ್ಟಿದ್ರೆ. ಟೌನ್ ಹಾಲು ಅಷ್ಟೇ, ಸೇಮ್ ಮೆಷರ್ಮೆಂಟ್. ನಿಮ್ಗೆ ಆಲ್ಮೋಸ್ಟ್ ಇನ್ನೇನ್ ಬಸರ್ ಮಾಡೋದು ಬೇಡ ಅಲ್ವಾ? ಹಾ. ನೀವು ಪರವಾಗಿಲ್ಲ ಅಂತೀರಣ, ಇಲ್ಲಿ ಬೇಡ. So thank you so much. ಆಗ್ಲೇ ಹೇಳ್ದಂಗೆನೆ ಹದಿನಾರನೇ ತಾರೀಕು ಆಗಸ್ಟ್ ಸಿಕ್ಸ್ಟೀನ್ತ್ ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ, ಫಾಲೋಡ್ ಅಪ್ ಒಂದು ಸಾಂಗ್ ಸಾಂಗ್ ಇಪ್ಪತ್ತ ನಾಲ್ಕನೇ ತಾರೀಕು ಸಾಂಗ್ ಬರುತ್ತೆ. ಸೊ ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ, ಯಾಕೆಂದ್ರೆ ಫಸ್ಟ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ಮೋಹನ್ ಮಾಸ್ಟರ್. ಇನ್ನು ಸಾಂಗ್ಸ್ ಗಳೆಲ್ಲ ನಡೀತಾ ಇದೆ. ನನಗೆ ಇದು it is a different experience altogether. ಏಕೆಂದ್ರೆ ನೈನ್ಟೀನ್ ಸೆವೆಂಟೀಸ್ ನಮ್ಮ ತಂದೆ ತಾಯಿ ನಾನು ನೋಡಿದ ತಕ್ಷಣ ವಿಡಿಯೋಲಿ, ಏ ಏನು ಹಿಂಗಿದ್ಯಾ ಅಂದ್ರು. ನಮ್ಮ ತಂದೆ, ಏಯ್ ನಾನು ಹಿಂಗೆ ಕಣೋ ಇದ್ದಿದ್ದು ಅಂದ್ರು. ಆ, ಎಲ್ಲರ ಕಡೆಯಿಂದನೂ ಒಂದು ಪಾಸಿಟಿವ್ ನೋಟ್ ಅಂತೂ ಇದೆ, ಒಂದು ಪಾಸಿಟಿವ್ ವೈಬ್ಸ್ ಇದೆ. ಇನ್ನು it is just a beginning. ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ. Thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಜಯ ಆಂಜನೇಯ.